ರಕ್ಷಿಪುದನ ಸಂಗನ ಬಸವ ಪ್ರಭು ಬಸವಾಯ ನಮಃ. ಓಂ ಶ್ರೀ ಶ್ರೀ ಗುರು ಬಸವಾಲಿಂಗಾಯ ನಮಃ. ಗುರು ಬಸವಾಲಿಂಗಾಯ ನಮಃ. ಬಸವ ಶಿವನೇ. ಶ್ರೀ ಗುರು ಬಸವಾಲಿಂಗಾಯ ನಮಃ. ಶ್ರೀ ಗುರು ಬಸವಾಲಿಂಗಾಯ ನಮಃ. ಶ್ರೀ ಗುರು ಬಸವಣ್ಣವರಿಗೆ. ಸಂಗನ ಗತಿ ನೀನು ಸಂಗನ ಬಸವ.
ಚಕ್ರವರ್ತಿ ಬಸವಲಿಂಗ ವೇದಗಳಿಗೆ ನಿಲುಕುದಾತನಾದೆ ಬಿಟ್ಟು ಎನಗೆ ಭಕ್ತಿ ಮಾರ್ಗ ತೋರ ಬಸವ ಮರಣ ಭಯಗಳನ್ನು ಬಿಡಿಸು ಬಸವಲಿಂಗ ಸನ್ನುತ ಪ್ರಸನ್ನ ನಿನಗೆ ಶರಣು ಬಸವಲಿಂಗ ತುಳಿಯುತ್ತಿರುವೆ ನಾಲ್ಕು ದಸೆಯು ನೀನೇ ಎನಗೆ ದಿಕ್ಕು ತೋರು ಬಸವಲಿಂಗ ಅಕ್ಕರಲ್ಲಿ ಕರೆಯು ಎನ್ನ ಅವಧಿಗಳನ್ನು ಜಗತ್ತೊಳಗೆ ಕೀರ್ತಿ ನುಡದಿ ಬಸವಲಿಂಗ ಲಿಂಗ ಸಂಗವಾಲಿಂಗ ಪಾಹಿ ಪಾಹಿ ನನ್ನ ಪ್ರಾಣ ಪಟ್ಟದರಸ ಬಸವಲಿಂಗ ತಾಯಿಯನ್ನ ಬರವ ಬಿಡದು.
ಒಂದು ತಾಳ್ಮೆ ಇಲ್ಲಿ ಯಾರಿಗೂ ಕಾಣ್ತಾ ಇಲ್ಲ. ನೀವೆಲ್ಲರೂ ಯಾವಾಗ ಯಾವಾಗ ಅಪ್ಪವ್ರ ದರ್ಶನ ತಗೋಬೇಕು, ಆಶೀರ್ವಾದ ಪಡ್ಕೊಂಡು ನೀವು ಮುಂದಿನ ಕಾಲ ಬಸವಲಿಂಗ ಪಟ್ಟದೇವ್ರು ನೀವು ಮುಂದೆ ಆದ್ರೆ ನಾನು ಅದು ಸ್ವೀಕಾರ ಮಾಡ್ತೀನಿ ಅಂತ ಬಸವಣ್ಣವ್ರ ಅನುಭವ ಮಂಟಪ ಇರ್ಬೋದು, ಆ ನಂತರ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಅದು ಘೋಷಣೆ ಆಗ್ಲಿಕ್ಕೆ ಅದಕ್ಕೆ ಮೂಲ ಕಾರಣಕ್ಕಂದ್ರೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಧಾರ್ಮಿಕವಾಗಿ ಸಾಮಾಜಿಕ ರಂಗದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ತಿಪ್ಪಿ ಮ್ಯಾಲ್ ಚರಂಡಿ ಮ್ಯಾಲ್ ಬಿದ್ದಂತ ಮಕ್ಕಳಿಗೆ, ಬೇಡವಾದಂತ ಮಕ್ಕಳು ಯಾವ ಯಾವ್ಯಾವ ಪಾಲ್ ಆಗ್ತಕ್ಕಂಥವ್ರಿಗೆ ಎದೆಗೆ ಅಪ್ಕೊಂಡು ಇವತ್ತು ನೂರಾರು ಕುಟುಂಬಗಳಿಗೆ ಬೆಳಕು ಮಾಡಿದ ಶ್ರೇಯಸ್ಸು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಇಲ್ಲಿ ಮಠದಲ್ಲಿ ಅನ್ನ, ಆಶ್ರಯ, ಶಿಕ್ಷಣ, ಒಳ್ಳೆ ಸಂಸ್ಕಾರ ಪಡ್ಕೊಂಡು ನಾಗರಿಕಾಗಿ ಅಪ್ಪಗಳು ನಿರ್ಮಾಣ ಮಾಡ್ತಾ ಇದ್ದಾರೆ. ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಮೂಲಕ ಸಣ್ಣ ಸಣ್ಣ ಮಕ್ಕಳು, ಅದು ಹೆಣ್ಣು ಮಕ್ಕಳಿಗೆ ಇವತ್ತು ಯಾವ ಮಟ್ಟಕ್ಕೆ ಆ ಮಕ್ಕಳು ಬೆಳೆದಿದ್ದಾರೆ ಅಂದ್ರೆ ಪ್ರಾಧ್ಯಾಪಕರು ಕೂಡ ಅವ್ರು ಎಷ್ಟು ಚಲೋ ಆಡ್ತಾರ ಅದ್ರ ಸಮಾನವಾಗಿ ಮಾತಾಡ್ತಕ್ಕಂಥವ್ರು ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದ ಮಕ್ಕಳು. ಅವರಿಗೆ ಯಾವುದೇ ರೀತಿಯ ಫೀಸ್ ಇಲ್ಲ, ಪೂರ್ತಿ ಉಚಿತವಾಗಿ ಅಪ್ಪರು ಕೊಡ್ತಾ ಇದ್ದಾರೆ.
ಚನ್ನಬಸವ ಪಟ್ಟದೇವರ ಆಶೀರ್ವಾದದ ಫಲ ಅವರು ಇವತ್ತ ತರುತ್ತದೆ. ಅದಕ್ಕೆ ಫಲ ಅಂತ ರಕ್ಷಾ ಕವಚ ಪೂಜ್ಯರದ ಬಸವ ಗುರುವಿನ ಒಂದು ಕರುಣೆ, ಪೂಜ್ಯರ ಒಂದು ಆಶೀರ್ವಾದ ಶಕ್ತಿ ಇವತ್ತಿಷ್ಟೆಲ್ಲ ಬೃಹತ್ತಾಗಿ ಸಂಸ್ಥೆ ಬೆಳೀಲಿಕ್ಕೆ ಅದಕ್ಕೆ ಕಾರಣ ಅಂತ ಹೇಳಿ ಇದ್ರೆ ಬಹಳ ಚಲೋ ಇರ್ತದ ಅಂತ ಬಸವಣ್ಣವರಿಗೆ ಅಪ್ಪವರಿಗೆ ದಿನಾ ಲಿಂಗನಿಗ ಹೇಳ್ತಿದ್ದೆ. ಅದನ್ನು ಬಸವಣ್ಣವರು ಅಪ್ಪವರು ಒದಗಿಸಿಕೊಟ್ಟಾರ ಅಂತ ಹೇಳಿ ಬಹಳ ಖುಷಿ ಆಗ್ತದೆ ನನಗೆ. ಸರ್ಕಾರ ಇರ್ಲಾರ್ದನು ಹೇಳ ಈಗಲೂ ಹೇಳ್ತಾ ಇದ್ದಾರೆ. ಅದಕ್ಕೆ ವಿಶ್ವಾಸದ ನಂಬಿಕೆ ಅದ.
ಪರಮ ಪೂಜ್ಯರಿಗೆ ಗೌರವಿಸಿ ಸನ್ಮಾನಿಸ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾವತಾರ ಬಸವಣ್ಣನವರಿಗೆ.
ಅಂತ ಹೇಳ್ಬೋದು. ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ 74ನೆಯ ಜನ್ಮ ದಿನೋತ್ಸವ. ಇವತ್ತೇನವರು 73 ವರ್ಷಗಳ ಒಂದು ಅತ್ಯಂತ ಶ್ರೇಷ್ಠವಾದಂತಹ ಒಂದು ಸಾಧನೆಯನ್ನು ಮಾಡಿ 74ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ. ಪೂಜ್ಯ ಬಸವಲಿಂಗ ಪಟ್ಟದೇವರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಇದೆ. ಇಂಥ ಒಂದು ಪೂಜ್ಯರು ನಮಗೆ ಸಿಕ್ಕಿದ್ದೇ ನಮ್ಮೆಲ್ಲರ ಸೌಭಾಗ್ಯ ಅಂತಲೇ ನಾನು ಯೋಚಿಸ್ತೇನೆ. ಅವರ ಸರಳತೆ, ಅವರ ಸಜ್ಜನಿಕೆ, ಅವರಲ್ಲಿರುವಂತಹ ನಯ ವಿನಯ, ಇವತ್ತೇನವರು ಮಹಾಮಾನವರಾಗಿ ಯಾವ ರೀತಿಯಲ್ಲಿ ಸಮಾಜದಲ್ಲಿ ಏನ್ ಹಿಂದೆ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಯಾವ ತತ್ವ ಸಿದ್ಧಾಂತಗಳಿಗಾಗಿ ತಮ್ಮನ್ನು ತಾವು ಬಸವ ತತ್ವದ ಪ್ರಚಾರ, ಪ್ರಸಾರ, ಅನುಷ್ಠಾನ ಮತ್ತು ತಮ್ಮ ವೈಯಕ್ತಿಕ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನೇನು ಪೂಜ್ಯ ಚನ್ನಬಸವ ಪಟ್ಟದೇವರು ಜಾರಿಗೆ ತಂದಿದ್ರು.
ಅದನ್ನು ಬಹಳ ನಿಷ್ಠೆಯಿಂದ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡು ಬರ್ತಕ್ಕಂಥ ಕೆಲಸ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅವ್ರು ಬರೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ, ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ, ವಿದೇಶಗಳಲ್ಲಿ ಸಹಿತ ಈ ಬಸವ ತತ್ವದ ಪ್ರಚಾರ ಪ್ರಸಾರ ಆಗ್ಬೇಕು, ಸಮ ಸಮಾಜ ನಿರ್ಮಾಣ ಆಗ್ಬೇಕು ಅನ್ನುವಂಥದ್ದು. ಏನ್ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಏನೊಂದು ಕಲ್ಯಾಣ ಕ್ರಾಂತಿ ಮುಖಾಂತರ ಸಂದೇಶ ಕೊಟ್ಟಿದ್ರು, ಜಗತ್ತಿಗೆ ಸಮಾನತೆ ಸಂದೇಶ. ಇವತ್ತಿನ ಈ ಒಂದು ಅತ್ಯಂತ ಬಹಳ ಕ್ಲಿಷ್ಟಕರವಾದಂತಹ ಒಂದು ಪರಿಸ್ಥಿತಿಯಲ್ಲಿನೂ ಆ ಬಸವ ತತ್ವ ಎಷ್ಟು ಪ್ರಸ್ತುತ ಆಗಿದೆ ಅನ್ನುವಂತ ರೀತಿಯಲ್ಲಿ ಅದನ್ನು ಮಾಡುವಂತ ಕೆಲಸ ಇಡೀ ನಮ್ಮ ರಾಜ್ಯದಲ್ಲಿ, ಭಾಗದಲ್ಲಿ ಯಾರಾದ್ರೂ ಮಾಡ್ತಾ ಇದ್ದಾರೆ, ಅದರ ಎಲ್ಲಕ್ಕಿಂತ ಮೇಲ್ಪಂಕ್ತಿಯಲ್ಲಿ ಇದ್ದಂಥವ್ರು ಅಂತ ಹೇಳಿದ್ರೆ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು. ಯಾವ ರೀತಿಯಲ್ಲಿ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರಿಗೆ ಬಡವರ ಬಗ್ಗೆ, ನಿರ್ಗತಿಕರ ಬಗ್ಗೆ, ನಿರಾಶ್ರಿತರ ಬಗ್ಗೆ, ಇವತ್ತು ಅಂಧರ ಬಗ್ಗೆ ಅವರಿಗೆ ಏನ್ ಕಳಕಳಿ ಇತ್ತು, ಇವತ್ತು ಅದೇ ಕಳಕಳಿ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಅವರು ಮಾತೃ ಹೃದಯಗಳಾಗಿ ಇವತ್ತೇನು ಅನಾಥ ಮಕ್ಕಳು, ಅದು ಸ್ವತಃ ತಂದೆ ತಾಯಿಗಳೇ ಬೇಡ ಅಂತ ಹೇಳಿ ತಿಪ್ಪೆಗೆ ಎಸೆದಂಥದ್ದು, ಎಲ್ಲೋ ನಾಲೆಯಲ್ಲಿ ಎಸೆದಂತ ಅಂತ ಮಕ್ಕಳಿಗೆ ಇವತ್ತು ತೆಗೆದುಕೊಂಡು ಎತ್ತಿ ಹಿಡಿದು ಆ ಮಕ್ಕಳಿಗೆ ಒಂದು ಆಶ್ರಯ ಕೊಟ್ಟು, ಅವರಿಗೆ ವಿದ್ಯೆ ಕೊಟ್ಟು, ಅವರಿಗೆ ಜ್ಞಾನ ಕೊಟ್ಟು, ಅವ್ರಿಗೆ ಏನು ಇವತ್ತು ಬೆಳೆಸ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಯಾರು ಬುದ್ಧಿಮಾಂದ್ಯ ಮಕ್ಕಳಿದ್ದಾರೆ ಅಂತ ಮಕ್ಕಳಿಗೆ ಸಹಿತ ನಾನು ಹೋಗಿ ನೋಡಿದ್ದೇನೆ. ಅಂತ ಒಂದು ಪವಿತ್ರವಾದಂತ ಒಂದು ಕೆಲಸ, ಸರ್ಕಾರ ಮಾಡುವಂತ ಕೆಲಸ ಅದಕ್ಕಿಂತ ಜಾಸ್ತಿ ಕೆಲಸ ಮಾಡ್ತಕ್ಕಂಥದ್ದು, ಸೇವೆ ಮಾಡ್ತಕ್ಕಂಥದ್ದು ಯಾರಾದ್ರೂ ಮಾಡ್ತಾ ಇದ್ದಾರೆ, ಅದು ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು. ಇವತ್ತು ನೋಡಿ, ಅವರು ಪ್ರಾರಂಭ ಮಾಡಿದಂತ ಶಿಕ್ಷಣ ಸಂಸ್ಥೆ ಬಹುದೊಡ್ಡ ಅತ್ಯಂತ ಎತ್ತರದ ಮಟ್ಟಕ್ಕೆ ಇಡೀ ರಾಜ್ಯದಲ್ಲೇ ಪ್ರತಿಷ್ಠಿತ ಸಂಸ್ಥೆ ಅಂತ ಹೇಳಿ ಅದಕ್ಕೆ ಬೆಳೆಸಿ ಸಾವಿರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬುನಾದಿ ಶಿಕ್ಷಣ, ಅವರಿಗೆ ಭದ್ರವಾದಂತ ಅಡಿಪಾಯ ಹಾಕುವಂತ ರೀತಿಯಲ್ಲಿ ಇವತ್ತಿನ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಯಾರು ಯೋಗ್ಯರಿದ್ದಾರೆ, ಪ್ರತಿಭಾವಂತರಿದ್ದಾರೆ, ಅವ್ರು ಮುಂದೆ ಹೋಗ್ತಾರೆ. ಆ ಪ್ರತಿಭೆ ಅವರಿಗೆ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ತರಬೇತಿ ಕೊಡುವಂಥ ರೀತಿಯಲ್ಲಿ ನೀಟ್ ಎಕ್ಸಾಮ್ ತೆಗೆದುಕೊಳ್ಳ್ರಿ, ಏಮ್ಸ್ ತೆಗೆದುಕೊಳ್ಳ್ರಿ, IAS ಅಲ್ಲಿ, KAS ಅಲ್ಲಿ, ಬೇರೆ ಬೇರೆ ಅನೇಕ ಇವತ್ತು JEE ಇರ್ಬೋದು, ಸುಮಾರು ಜನ, ನೂರಾರು ಜನ ವೈದ್ಯರಾಗ್ತಾ ಇದ್ದಾರೆ, ಇಂಜಿನಿಯರ್ ಆಗ್ತಾ ಇದ್ದಾರೆ, ದೊಡ್ಡ ಸ್ಥಾನದಲ್ಲಿ ಹೋಗ್ತಾ ಇದ್ದಾರೆ. ಅದಕ್ಕೆಲ್ಲ ಅತ್ಯಂತ ಭದ್ರವಾದಂಥ ಒಂದು ಅಡಿಪಾಯ ಹಾಕಿದಂಥದ್ದು ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು. ಹೀಗಾಗಿ ಅವರು ಇವತ್ತು ಹಿರೇಮಠ ಸಂಸ್ಥಾನದ ಕೀರ್ತಿ ಇನ್ನು ಎತ್ತರಕ್ಕೆ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಜಿಲ್ಲೆಯಲ್ಲಿ ನಾವೇನ್ ಕೆಲಸ ಮಾಡ್ತಾ ಇದ್ದೇವೆ ಇವತ್ತು, ಅದಕ್ಕೆ ಪೂರಕವಾಗಿ ಪೂಜ್ಯ ಬಸವಲಿಂಗ ಪಟ್ಟದೇವರ ಒಂದು ಮಾರ್ಗದರ್ಶನದಲ್ಲಿ ಇಡೀ ಜಗತ್ತಿಗೆ ಮಾದರಿ ಆದಂಥದ್ದು, ಜಗತ್ತಿಗೆ ಪ್ರಜಾಪ್ರಭುತ್ವದ ಪರಿಕಲ್ಪನೆ ತಂದುಕೊಟ್ಟಂತ ಅನುಭವ ಮಂಟಪ ಏನಿದೆ, ಅನುಭವ ಮಂಟಪದ ನಿರ್ಮಾಣ ಆಗಬೇಕು ಅಂತ ಏನು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಕನಸಿತ್ತು, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರ ಕನಸಿತ್ತು. ಆ ಕನಸು ನನ್ಸ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ನಾವೆಲ್ಲ ಪರಿಶ್ರಮ ಮಾಡಿದ್ದಕ್ಕೆ ಅದಕ್ಕೆಲ್ಲ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದಂಥವರು ಕಾಲ ಕಾಲಕ್ಕೆ ಇವತ್ತು ಅದನ್ನು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಬಹಳ ಕಾರಣಕರ್ತರು ಅಂತ ಹೇಳಿದ್ರೆ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಅಂತ ಹೇಳ್ಬೋದು. ಇದಾಗ ಇವತ್ತು ಅದಕ್ಕೆ ವಿನ್ಯಾಸವನ್ನು ಮಾಡಿಸಿದ್ದೆ, ಅದೇ ರೀತಿಯಲ್ಲಿ ಪ್ರಾರಂಭ ಆಯಿತು. ಮತ್ತೆ ಈಗ ಇದು ನಡುವೆ ಯಾವುದೇ ಅಡೆತಡೆಗಳು ಬರಬಾರ್ದು ಅಂತೇಳಿ ನಮ್ಮ ಸರ್ಕಾರ ಬಂದ ಮೇಲೆ ಒಂದು 100 ಕೋಟಿ ರೂಪಾಯಿ ಅನುದಾನ ಅನುಭವ ಮಂಟಪಕ್ಕೆ ಬಿಡುಗಡೆ ಮಾಡಿಸಿ ನಾವು ಕೊಟ್ಟಂತದ್ರಲ್ಲಿ 70 ಕೋಟಿ ಖರ್ಚಾಗಿದೆ, ಇನ್ನು 30 ಕೋಟಿ ಇದೆ. ಹೆಚ್ಚಿನ ಅನುದಾನವನ್ನು ಬೇಕಾದರೂ ಕೊಟ್ಟು ಬರುವ 2025ರ ಡಿಸೆಂಬರ್ ಒಳಗಾಗಿ ಅನುಭವ ಮಂಟಪ ಕಾಮಗಾರಿ ಪೂರ್ಣಗೊಳಿಸಿ ಅದನ್ನು ಬಸವಭಕ್ತರಿಗೆ, ಎಲ್ಲ ಸಮುದಾಯದವರಿಗೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ವಿಶ್ವಕ್ಕೆ ಇದು ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಇಲ್ಲಿ ತಮ್ಮ ಮುಂದೆ ಹೇಳಲಿಕ್ಕೆ ಬಹಳಷ್ಟು ಅವರ ಸಂಕಲ್ಪಗಳಿದ್ದಾವೆ. ಅವ್ರು ಏನೇನು ದೇವೋದ್ದೇಶಗಳಿದ್ದು ಅವೆಲ್ಲದಕ್ಕೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ, ಸಹಕಾರ, ಸಹಯೋಗ ಸದಾ ಇದೆ. ದಾಸೋಹ ಇರ್ಬೋದು, ಇನ್ನಿತರ ಪೂಜ್ಯ ಚನ್ನಬಸವ ಪಟ್ಟದೇವರ ಸ್ಮಾರಕ ಇರ್ಬೋದು, ಇನ್ನಿತರ ಏನು ವಿಧಾಯಕ ಕಾರ್ಯಗಳಿದ್ದಾವೆ ಅವೆಲ್ಲದಕ್ಕೆ ನಮ್ಮ ಕಡೆಯಿಂದ ಏನು ವೈಯಕ್ತಿಕವಾಗಿರ್ಬೋದು, ಈ ಮಠದ ಒಬ್ಬ ಭಕ್ತನಾಗಿ ಇವತ್ತು ಏನು ಸರ್ಕಾರದ ವತಿಯಿಂದ ಈ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ಇವತ್ತು ನನ್ನ ಏನು ಸಹಯೋಗ ಬೇಕಾಗಿದೆ, ಆ ಸಹಯೋಗ ಕೊಡಲಿಕ್ಕೆ ನಾನು ಸದಾ ಸಿದ್ಧನಾಗಿದ್ದೇನೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳ್ತಾ, ನಾನು ಏನು ಇದಕ್ಕೆ ವಾರಸುದಾರಾಗಿ ಪೂಜ್ಯ ಗುರುಬಸವ ಪಟ್ಟದೇವರು ಸಿಕ್ಕಿದ್ದು ಅದನ್ನು ಅಷ್ಟೇ ಬಹಳ ಮಹತ್ವ, ಅಷ್ಟೇ ನಾವೆಲ್ಲರೂ ಭಾಗ್ಯವಂತರು ಅಂತ ಹೇಳ್ಬೋದು. ಅಷ್ಟೇ ಕ್ರಿಯಾಶೀಲರಾಗಿ ಇವತ್ತು ಹಿಂದೆ ಚನ್ನಬಸವ ಪಟ್ಟದೇವರು ಮತ್ತು ಬಸವಲಿಂಗ ಪಟ್ಟದೇವರು ತೋರಿಸಿಕೊಟ್ಟಂತಹ ದಾರಿಯಲ್ಲೇ ನಡೀತಾ ಇದ್ದಾರೆ. ಇವತ್ತು ಯುವಕರಾಗಿದ್ದರು ಬಹಳ ಅತ್ಯಂತ ಜಾಣ್ಮೆಯಿಂದ ಅತ್ಯಂತ ಎಲ್ಲ ರೀತಿಯಲ್ಲಿ ಕೌಶಲ್ಯವನ್ನು ಇಟ್ಟುಕೊಂಡು ಇವತ್ತು ಏನು ಭಕ್ತಾದಿಗಳ ಸದಾಶಯಕ್ಕೆ ಅದೆಲ್ಲವನ್ನು ಎಲ್ಲರನ್ನೂ ವಿಶ್ವಾಸದಲ್ಲಿ ತೆಗೆದುಕೊಂಡು ಹೋಗುವಂಥ ಕೆಲಸ ಪರಮ ಪೂಜ್ಯ ಗುರುಬಸವಪ್ಪ ದೇವರು ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೂ ನಾನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಹೇಳಿ, ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ನೂರು ಕಾಲು ಬಾಳಲಿ, ಅವರು ಶತಾಯುಷಿಗಳಾಗಲಿ, ಪೂಜ್ಯರಾಗಲಿ, ಅವರ ಮಾರ್ಗದರ್ಶನ ಆಶೀರ್ವಾದ ಸದಾ ನಮ್ಮ ಮೇಲೆ ನಿಮ್ಮ ಮೇಲೆಲ್ಲ ಇರಲಿ. ಇವತ್ತು ಈ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಒಳ್ಳೆ ರೀತಿಯಿಂದ ಮಳೆ ಬೆಳೆ ಎಲ್ಲ ಆಗಲಿ, ಸಹೋದರತ್ವ ಸಾಮರಸ್ಯ ಇವತ್ತು ಎಲ್ಲರಲ್ಲಿ ಬರಲಿ, ಸುಖ ಶಾಂತಿ ಸಮೃದ್ಧಿ ಸಿಗಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡು ಮತ್ತೊಮ್ಮೆ ಪೂಜ್ಯರಿಗೆ ನನ್ನ ನಮನಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಸರ್, ಗುರುಜಿ ಜರ್ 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 ಹಿಂದಕ್ಕೆ ಸರ್.
One second sir.
ಈ ಕಡೆ.